ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನು ಗೊತ್ತಾ? ನಾವು ತಾಯಿಯಾಗಿರ್ತೀವಿ ಅಲ್ವಾ, ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿದೆ ಅಲ್ವಾ. ನಾವು ಒಂದು ತಂದೆ ತಾಯಿ, ತಾಯಿ ಅಂತನೆಲ್ಲ, ಒಂದು ತಂದೆ ತಾಯಿಗೆ ಒಂದು ದೊಡ್ಡ ಅಂದರೆ ಒಂದು ಮಕ್ಕಳನ್ನು ಸಾಕಬೇಕು, ಅವರ ಭವಿಷ್ಯ ನೋಡಬೇಕು ಅನ್ನೋದು ದೊಡ್ಡ ಕೆಲಸ ಆಗಿರುತ್ತೆ. ತಂದೆ ತಾಯಿಗೆ ಮುಖ್ಯ ಕೆಲಸ ಆಗಿರುತ್ತೆ ಅಲ್ವಾ. ನಾವು ಮಕ್ಕಳನ್ನು ಎಷ್ಟೇ ಪ್ರೀತಿಯಿಂದ ನೋಡಿದರೂ ಕೂಡ ನಾವು ಪ್ರೀತಿ ತುಂಬ ಇರುತ್ತೆ ಮಕ್ಕಳ ಮೇಲೆ, ಆದರೆ ಅವರ ಭವಿಷ್ಯ ಮುಂದೆ ಹೇಗಿರಬೇಕು, ಅವರು ಚೆನ್ನಾಗಿ ಬದುಕಬೇಕಲ್ವ, ನಾಳೆ ನಾಲ್ಕು ಜನರ ನಡುವೆ ಬದುಕಬೇಕು, ಚೆನ್ನಾಗಿ ಬದುಕನ್ನು ತೋರಿಸ್ಬೇಕು, ಒಳ್ಳೆ ಬುದ್ಧಿ ಕಲ್ತಿರಬೇಕು ಅಲ್ವಾ, ಒಳ್ಳೆ ಜ್ಞಾನ ಬಂದಿರಬೇಕು ಮಕ್ಕಳಿಗೆ ಅನ್ನೋದು ತಂದೆ ತಾಯಿಯಲ್ಲಿ ಇರಬೇಕು ಒಂದು. ಹಾಗೆ ಆ ತಂದೆ ತಾಯಿ ಸಲುವಾಗಿ ಮಕ್ಕಳ ಅಂದರೆ ಮಕ್ಕಳ ಸಲುವಾಗಿ ತಂದೆ ತಾಯಿಯಾದವಳು ಹೇಗಿರಬೇಕು, ನಾನಿಲ್ಲಿ ತಂದೆ ಪಾತ್ರ ಹೇಳ್ತಾ ಇಲ್ಲ, ತಾಯಿಯಾದವಳು ಹೇಗಿರಬೇಕು ಮಕ್ಕಳ ಭವಿಷ್ಯಕ್ಕೋಸ್ಕರ. ಅದು ಗಂಡು ಮಗುನೇ ಆಗಿರ್ಬೋದು, ಹೆಣ್ಣು ಮಗುನೇ ಆಗಿರ್ಬೋದು, ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸೋದು ಮುಖ್ಯ. ಹಾಗೆ ಅವರಲ್ಲಿ ಒಳ್ಳೆಯ ಮನೆಯಲ್ಲಿ ಬೆಳಿಗ್ಗೆ ಬೇಗ ಏಳೋದನ್ನು ರೂಢಿ ಮಾಡಬೇಕು. ಇದರಿಂದ ಏನಾಗುತ್ತೆ, ಅವ್ರದ್ದು ಸ್ಕೂಲಲ್ಲಿ ನೋಡಿ ನೀವು ವಾರಕ್ಕೊಂದೇ ವ್ಯಾಯಾಮ ಮಾಡಿಸೋದು ಹೇಗಿರುತ್ತೆ ಅಲ್ವಾ. ಅದೇ ನಾವು ಕೂಡ ಬೆಳಿಗ್ಗೆ ಬೇಗ ಎದ್ದು ಒಂದು ಹತ್ತು ನಿಮಿಷ ಅವರಿಗೆ ವ್ಯಾಯಾಮ ಮಾಡೋದು, ಹತ್ತು ನಿಮಿಷ ಅಲ್ಲ ಹದಿನೈದು ನಿಮಿಷ ಮಾಡಲಿ ಅಂತ ವ್ಯಾಯಾಮನ ಮಾಡಿಸೋದು ಮುಖ್ಯ ತಾಯಿಯಾದವಳು. ಇದು ಏನಾಗುತ್ತೆ, ಅದು ಅದು ಈಗ ನಮ್ಗೆ ಏನು ಅನ್ಸಲ್ಲ, ಚಿಕ್ಕ ಮಕ್ಕಳು ಆಟ ಆಡ್ತಾರೆ, ಅದನ್ನು ನಾವು ರೂಢಿ ಮಾಡಿಸ್ಬೇಕು. ಅವು ಈ ಯೋಗ ಮಾಡೋದಿರ್ಬೋದು, ಧ್ಯಾನ ಮಾಡೋದಿರ್ಬೋದು, ಮಕ್ಕಳಿಗೆ ವ್ಯಾಯಾಮ ಸಾಕಾಗತ್ತೆ, ಚಿಕ್ಕ ಮಕ್ಕಳಲ್ವಾ, ಅದು ಕೊನೆಯ ತನಕ ಅವರಲ್ಲಿ ರೂಢಿ ಇರುತ್ತೆ, ಓಕೆನಾ. ವಯಸ್ಸಾದಾಗಲೂ ಅವರಲ್ಲಿ ಆವಾಗ ನಮಗೀಗ ಒಂದು ಐವತ್ತು ವರ್ಷ ಆಯ್ತಾ ಬಂತು, ಆವಾಗ ಏನು ಗೊತ್ತಾ, ಚಿಕ್ಕ ಮಕ್ಕಳಿಗೆ ಧ್ಯಾನ ಎಲ್ಲ ಅಷ್ಟು ಏನು ಬೇಕೇ ಬೇಕು ಅಂತೇನಿಲ್ಲ. ಐವತ್ತು ವರ್ಷ ಆಗಿರುತ್ತೆ ನೋಡಿ, ಅವರಿಗೆ ಧ್ಯಾನ ಮುಖ್ಯ ಆಗಿರುತ್ತೆ, ವ್ಯಾಯಾಮ ಮುಖ್ಯ ಆಗಿರುತ್ತೆ, ವಾಕಿಂಗು ಮುಖ್ಯ ಆಗಿರುತ್ತೆ ಅಲ್ವಾ. ಇದೆಲ್ಲ ಅವ್ರದ್ದು ದೇಹಕ್ಕೆ, ಅವ್ರದ್ದು ದೇಹ ಚೆನ್ನಾಗಿರಬೇಕು, ಮೈಂಡೆಲ್ಲ ಚೆನ್ನಾಗಿರಬೇಕು, ಜೀವ ಅಂದರೆ ವಯಸ್ಸಾಗ್ತಾ ಬರುತ್ತಲ್ವ, ಏನೂ ತೊಂದರೆ ಆಗಬಾರ್ದು ಅಲ್ವಾ. ಹಾಗಾಗಿ ಅದೆಲ್ಲ ಮುಖ್ಯ ಆಗಿರುತ್ತೆ. ನಾವು ಈಗಿದ್ದಾನೆ ಅವರಿಗೆ ಒಂದು ಹತ್ತತ್ತು ನಿಮಿಷ ಬೆಳಿಗ್ಗೆ ಎದ್ದು ಯೋಗ ಮಾಡುವಂಥ ರೂಢಿ ಮಾಡಿಸ್ಬಿಟ್ರೆ ಚೆನ್ನಾಗಲ್ವಾ, ಚೆನ್ನಾಗಿರುತ್ತಲ್ವ, ಅದೇ ರೂಢಿಯಾಗಿರುತ್ತೆ ಒಂದು. ನಂತರ ಬೇಗ ಎದ್ದು ಅವ್ರ ಕೆಲಸವನ್ನು ಅವ್ರು ಮಾಡ್ಕೋಬೇಕು ಗೊತ್ತಾ. ಅಂದರೆ ಅವ್ರ ಕೆಲಸ ಅವರು ಸ್ನಾನ ಮಾಡೋದಿರ್ಬೋದು, ಸ್ನಾನ ಮಾಡಿಕೊಂಡು ಸ್ಕೂಲಿಗೆ ರೆಡಿ ಆಗೋದು, ಸ್ಕೂಲಿಗೆ ನೀರು ಬಾಟ್ಲನ್ನು ರೆಡಿ ಮಾಡೋದು, ಟಿಫಿನಿಗಂತೂ ತಾಯಿ ಮಾಡಿಕೊಡ್ತಾಳಲ್ವಾ, ಟಿಫಿನ್ ಮಾಡಿಕೊಡ್ತಾಳೆ, ನೀರು ಬಾಟ್ಲು ರೆಡಿ ಮಾಡೋದು, ಅವ್ರದ್ದು ಶೂವನ್ನು ಅವರೇ ಕ್ಲೀನ್ ಮಾಡಿ ಇಟ್ಕೊಳ್ಳೋದು. ಅಂದರೆ ಬೆಳಿಗ್ಗೆ ಏನೇನು ಬೇಕು ಸ್ಕೂಲಿಗೆ, ನಾನು ಏ ಯಾವ ಡ್ರೆಸ್ ಹಾಕೋತೀನಿ ಅದೆಲ್ಲ ಅವರಿಗೆ ರೂಢಿ ಮಾಡಿಸ್ಬಿಡ್ಬೇಕು, ಓಕೆನಾ. ಆವಾಗ ಅವರಲ್ಲಿ ಜವಾಬ್ದಾರಿ ಬಂದಿರತ್ತೆ. ತಮ್ಮ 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 ಕೆಲಸ, ತಾಯಿದು ಮನೆ ಕೆಲಸ ಮಾಡ್ಕೊಡೋದು ಬೇಡ, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಏನು ಮಾಡ್ಕೊಡೋದು ಬೇಡ, ಅವರವರ ಕೆಲಸ. ಅಂದರೆ ಇದು ಒಂದು L K G U K ಜಿಗೆ ಬೇಡ, ಚಿಕ್ಕವರು ಮಕ್ಕಳು ಒಂದು ಫಸ್ಟ್ ಸ್ಟ್ಯಾಂಡರ್ಡಿಗೆ ಬಂದರು ಅಂದಾಗ ನೀಟಾಗಿ ನಾವು ಚಿಕ್ಕ ಪುಟ್ಟ ಈ ರೀತಿ ನಾವು ರೂಢಿಯನ್ನು ಇಟ್ ಇಡಿಸ್ಬೇಕು. ಬೇಗ ಏಳಿಸಿ ಸ್ವಲ್ಪ ಹೊತ್ತು ವ್ಯಾಯಾಮ ಮಾಡಿಸೋದು. ನಂತರ ಸ್ಕೂಲಿಗೆ ರೆಡಿ ಆಗಬೇಕಲ್ವ ಅವರು, ಸ್ಕೂಲಿಗೆ ರೆಡಿ ಮಾಡ್ಕೋಬೇಕು, ಎಲ್ಲವೂ ರೆಡಿ ಮಾಡ್ಕೋಬೇಕು. ಸ್ಕೂಲಿಗೆ ಯಾವ್ಯಾವ ಬುಕ್ಸನ್ನು ಒಯ್ಯಬೇಕು, ನೋಟ್ಬುಕ್ ಯಾವುದು ಒಯ್ಯಬೇಕು, ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕಲ್ವ, ಡ್ರೆಸ್ಸನ್ನು ರೆಡಿ ಮಾಡಿ ಇಟ್ಕೋಬೇಕು ರಾತ್ರಿಯೇ. ಅವರು ದಿನಕ್ಕೊಂದು ಯೂನಿಫಾರ್ಮ್ ಇರತ್ತೆ ಅಲ್ವಾ, ನಿನ್ನೆ ಒಂದಿದ್ರೆ ಇವತ್ತೊಂದು, ಆ ಡೇಟು ದಿನಗಳೆಲ್ಲ ನೆನಪು ಮಕ್ಕಳಿಗೆ ಇರುತ್ತೆ, ಅವರೇ ರೆಡಿ ಮಾಡ್ಕೋಬೇಕು. ಅದನ್ನು ತಾಯಿ ಹೇಳ್ಕೊಡ್ಬೇಕು, ನಾಳೆ ನಿಂದು ಈ ದಿನ ರೆಡಿ ಇಟ್ಕೋ ಅಂತ ರಾತ್ರಿ ಹೇಳಿ ಹೇಳಿಡ್ಬೇಕು. ಬೆಳಿಗ್ಗೆ ಅವರು ರೆಡಿ ಇಟ್ಕೊಂಡು ಸ್ಕೂಲಿಗೆ ರೆಡಿ ಆಗ್ತಾರೆ. ಹಾಗೆ ಬೆಳಿಗ್ಗೆ ಒನ್ ಅವರ್ ಅಥವಾ ಎರಡು ಅವರು ಅವರು ಸ್ಕೂಲಿಗೆ ರೆಡಿ ಆಗಿ ಹೋಗುವ ಮೊದಲು ಒಂದೆರಡು ಅವರು ಅಥವಾ ಒನ್ ಅವರ್ ಓದಲಿ ಸಾಕು, ಟೈಮ್ ಇಲ್ಲ, ನಿದ್ದೆ ಕಡಿಮೆ ಆಗುತ್ತೆ ಅವರಿಗೆ ಅನ್ನೋದಿದ್ರೆ ಒನ್ ಅವರ್ ಓದ್ಕೊಂಡು ರೂಢಿ ಮಾಡೋದನ್ನು ಬೆಳೆಸಬೇಕು ನಾವು. ಒನ್ ಅವರ್ ಓದಲಿ ಸಾಕು, ಒನ್ ಅವರ್ ಓದಿ ರೂಢಿ ಮಾಡಿಕೊಳ್ಳಿ ಅವರು. ಆ ರೀತಿ ನಾವು ಮಾಡಿದಾಗ ಫಸ್ಟ್ ಸ್ಟ್ಯಾಂಡರ್ಡ್ ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಈ ರೀತಿ ಸ್ವಲ್ಪ ಸ್ವಲ್ಪ ಬೆಳಿಗ್ಗೆ ಎದ್ದು ಸ್ನಾನ, ಕೆಲವೊಂದು ನಮ್ಮ ಇಲ್ಲೇ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಸಿ ಬಿಟ್ಟು ಬಿಡ್ತಾರಲ್ವ ಚಿಕ್ಕ ಮಕ್ಕಳಿಗೆ, L K G U K G ಒಂದನೇ ಕ್ಲಾಸ್ ಮಕ್ಕಳಿಗೆ ಬಿಟ್ಟು ಬಿಡ್ತಾರೆ. ಆವಾಗ ಅವ್ರು ಏನು ಮಾಡ್ತಾರೆ, ಅಲ್ಲಿ ತಿಂಡಿ ಅಮ್ಮ ತಿಂಡಿ ಮಾಡೋ ತನಕ ಅವರು ಓದ್ತಾ ಇರ್ತಾರೆ ಒನ್ ಅವರು, ಅಥವಾ ಓದ್ಲಿಕ್ಕೆ ಕುಳಿಸ್ಬಿಡ್ತಾರೆ, ಒನ್ ಅವರ್ ಓದ್ಕೋಬೇಕು. ನಂತರ ಅವರು ಸ್ಕೂಲಿಗೆ ರೆಡಿಯಾಗಿ ಟಿಫಿನ್ ಎಲ್ಲ ಮಾಡ್ಕೊಂಡು ಹೋಗೋದು. ಹೀಗೆ ಒನ್ ಅವರ್ ಈ ರೀತಿ ರೂಢಿ ಮಾಡಿಸಿದಾಗ ಏನಾಗುತ್ತೆ ಗೊತ್ತಾ, ಅವರಲ್ಲಿ ಮುಂದೆ ಕಾಲೇಜು ಡಿಗ್ರಿ ಅಂತ ಹೋದರೂ ಕೂಡ ಅವ್ರಿಗೆ ಅದೇ ರೂಢಿ ಆಗಿಬಿಡತ್ತೆ. ಬೇಗ ಬೆಳಿಗ್ಗೆ ಏಳೋದು, ರೆಡಿ ಆಗೋದು, ಹಾಗೆ ತಮ್ಮ ತಮ್ಮ ಕೆಲಸ ತಾವೇ ಮಾಡ್ಕೊಳ್ಳೋದು, ಓದುವ ರೂಢಿ ಆಗುತ್ತೆ. ಓಕೆನಾ? ಇದು ಏನಾಗುತ್ತೆ ಅವರಲ್ಲಿ, ಇದನ್ನು ನಾವು ರೂಢಿ ಮಾಡಿಸಿದಾಗ ಅದೇ ಕಂಟಿನ್ಯೂ ಆಗಿ ಹೋಗ್ತಾ ಹೋಗುತ್ತೆ. ಡಿಗ್ರಿ ಅವ್ರ ಕೆಲಸ ಹಿಡಿಯೋ ತನಕನೂ ಅದು ರೂಢಿ ಆಗಿಬಿಡತ್ತೆ. ಅದೇ ನಾವು ದೊಡ್ಡವರಾದ ನಂತರನೂ ಅದೇ ಅಲ್ವಾ ನಮಗೆ ಮುಖ್ಯ, ಬೇಗ ರೆಡಿ ಆಗೋದು, ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು, ಹಾಗೆ ಓದಬೇಕಾಗತ್ತೆ, ತುಂಬ ಓದೋದು ಅದೇ ಮುಖ್ಯ ಆಗಿರತ್ತಲ್ವ. ಅದು ಈಗಿಂದಲೇ ನಾವು ಸ್ವಲ್ಪ ಸ್ಟಾರ್ಟ್ ಮಾಡಿದರೆ ಚೆನ್ನಾಗಿರುತ್ತೆ. ಒನ್ ಅವರ್ ಓದ್ ಓದಿಲ್ಲ, ಒಂದು ಅರ್ಧ ಗಂಟೆ ಆದರೂ ಓದಿಸೋದು ಮುಖ್ಯ. ಓಕೆನಾ? ಹೇಗಾಯಿತು. ಹಾಗೆ ಸ್ಕೂಲಿಗೆ ಹೋಗ್ತಾರಲ್ವ, ಸ್ಕೂಲಿಗೆ ಬಂದ ನಂತರ ಅವರಿಗೆ ನಾವು ಬಂದರು ಅಂದ ಕೂಡಲೇ ಸ್ವಲ್ಪ ಪ್ರೀತಿಯನ್ನು ತೋರಿಸ್ಬೇಕು. ಬಂದ ಕ್ಷಣಕ್ಕೆ ಅವ್ರ ಕೆಲಸ ಅವರೇ ಮಾಡಿಕೊಂಡು, ಅಂದರೆ ಕೈ ಕಾಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಅಥವಾ ಸ್ನಾನನೇ ಮಾಡಿಕೊಂಡು ಬಟ್ಟೆಯನ್ನು ತೆಗೆದಿಟ್ಟು ಅವ್ರದ್ದು ಅಂದರೆ ಇದು ಸ್ಕೂಲ್ ಬ್ಯಾಗಲ್ಲಿ ಇರುತ್ತೆ, ಅದೆಲ್ಲ ನೀಟಾಗಿ ಒಂದು ಸೈಡು ಇಡೋದು ಮಾಡೋದು ಎಲ್ಲ ಈ ರೀತಿ ರೂಢಿ ಇಟ್ಟು ಅವ್ರಿಗೆ ನಂತರ ತಿಂಡಿ ಎಲ್ಲ ಕೊಟ್ಟು ಒಂದು ಅವರ್ ಒನ್ ಅವರು ಅವರಿಗೆ ಸ್ವಲ್ಪ ಆಟ ಆಡಲಿಕ್ಕೆ, ಅಥವಾ ಈಗಂತೂ ಮೊಬೈಲ್ ಅಲ್ವಾ, ಒಂದು ಹತ್ತು ನಿಮಿಷ ಅರ್ಧ ತಾಸು ಹೀಗೆ ಕೊಡಿ, ಒಂದು ಮೊಬೈಲ್ ಕೊಟ್ಟು ಏನೋ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಒನ್ ಅವರ್ ಟೈಮ್ ಕೊಡಬೇಕು. ಇದನ್ನು ರೂಢಿ ಮಾಡಿಸ್ಬೇಕು ಒನ್ ಅವರು. ನಂತರ ಅವರಿಗೆ ಏನು ಗೊತ್ತಾ, ಒಂದು ಏಳು ಗಂಟೆ ಸುಮಾರಿಗೆ ಓದ್ಲಿಕ್ಕೆ ಕುಳಿಸ್ಬಿಡ್ಬೇಕು. ಊಟ ಆಗೋ ತನಕ ಓದೋದು ಬರೆಯೋದು ಹೀಗೆ ತಾಯಿ ಆದವಳಿಗೆ ಬೇಕು ಅದೆಲ್ಲ. ಯಾಕೆ ಗೊತ್ತಾ, ತಾಯಿನೇ ಮೊದಲ ಪಾಠಶಾಲೆ ಅಲ್ವಾ, ತಾಯಿನೇ ಅಲ್ವಾ, ತಾಯಿನೇ ಇದೆಲ್ಲ ರೂಢಿ ಮಾಡಿಸ್ಬೇಕು. ಓದ್ ಓದಬೇಕು ನೀನು, ಕುತ್ಕೋಬೇಕು ಅಂತ ಪ್ರೀತಿಯಿಂದ ಹೇಳಿದಾಗ ಅದು ರೂಢಿ ಆಗುತ್ತೆ ಅವರಲ್ಲಿ, ಅವರು ಓದ್ತಾರೆ ಒಂದು, ಆಯಿತಾ. ಹೀಗೆ ಸ್ವಲ್ಪ ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಬರ್ತಾರಲ್ವ, ಹಾಗೆ ಊಟದ ನಂತರನೂ ಕೂಡ ಅವರಿಗೊಂದು ಊಟ ಒಂಬತ್ತು ಗಂಟೆಗೆ ಮುಗ್ದಿದೆ ಅಥವಾ ಒಂಬತ್ತುವರೆಗೆ ಮುಗ್ದಿದೆ ಅಂದಾಗ ಇನ್ನೊಂದು ಅರ್ಧ ಗಂಟೆ ಓದಿಸ್ಬೇಕು. ಚಿಕ್ಕ ಮಕ್ಕಳಾದರೆ ಚಿಕ್ಕ ಮಕ್ಕಳಾದರೆ ಒಂದು ಅರ್ಧ ಗಂಟೆ ಓದಿಸಿ ಅವರವರೇ ಓದ್ತಾರೆ, ನಾವೇ ಪುಸ್ತಕ ಹಿಡಿಬೇಕು. ಆ ರೀತಿ ಯಾವತ್ತೂ ರೂಢಿ ಮಾಡಿಸ್ಬಾರ್ದು. ನಮ್ಮ ಕೈಯಲ್ಲಿ ಬುಕ್ ಇರೋದು, ಅವರು ನಾವು ಹೇಳ್ಕೊಡೋದು, ಅವರು ಬರೆಯೋದು, ಈ ರೀತಿ ಮಾಡಬಾರ್ದು. ಅವ್ರ ಕೈಯಲ್ಲಿ ಬುಕ್ ಇರಬೇಕು, ಅವರೇ ನೋಡಿಕೊಂಡು ಓದಬೇಕು, ಬರಿಬೇಕು. ನಂತರ ಏನು ಅವ್ರಿಗೆ ಏನು ಬರಲಿಲ್ಲ ಅದನ್ನು ಕೇಳಬೇಕು. ಹೀಗೆ ಕೆಲವೊಂದು ತಾಯಿಯಂದಿರು ಏನು ತಪ್ಪು ಮಾಡ್ತಾರೆ ಗೊತ್ತಾ? ಅವ್ರಿಗೆ ಏನು ಬರಲಿಲ್ಲ ಕೇಳಲ್ಲ, ಅವ್ರ ಕೈಯಲ್ಲಿ ಇವ್ರು ಅವ್ರದ್ದು ಬುಕ್ಕು ಇವ್ರ ಹತ್ರ ಇರುತ್ತೆ, ಇವ್ರ ಬುಕ್ ಹಿಡಿದು ಅರ್ಥ ಮಾಡಿ ಓದು, ಇವ್ರು ಅರ್ಥ ಮಾಡಿಕೊಂಡು ಆ ಕ್ವಶನಿಗೆ ಉತ್ತರ ಹೇಳಿ ಬರೆಸೋ ತನಕ ಒನ್ ಅವರ್ ಆಗಿಬಿಡತ್ತೆ. ಆ ರೀತಿ ಮಾಡಬಾರ್ದು. ಅವ್ರ ಬುಕ್ಕು ಅವ್ರ ಹತ್ರನೇ ಇರಬೇಕು, ಅವರೇ ನೋಡಬೇಕು, ಕ್ವಶನನ್ನು ನೋಡಬೇಕು, ಉತ್ತರ ಅದಕ್ಕೇನಿರ್ಬೋದು ಬರಿಬೇಕು. ಈ ರೀತಿ ರೂಢಿ ಮಾಡಿಸ್ಬೇಕು. ತಾಯಿ ಅರ್ಥ ಮಾಡಿ ಅದಕ್ಕೆ ಕ್ವಶನ್ಗೆ ಆನ್ಸರ್ ಹುಡುಕಿ ಹೇಳೋ ತನಕ ಒಂದು ಗಂಟೆ ಆಗುತ್ತಲ್ವ, ಮಕ್ಕಳಿಗೆ ಅದು ತೊಂದರೆ ಆಗುತ್ತೆ. ಅವರವರು ಅವರವರೇ ಓದ್ಕೊಂಡು ಆ ಕ್ವಶನ್ನ ಕ್ವಶನಿಗೆ ಅರ್ಥ ಹುಡುಕಬೇಕು. ಒಂದೊಮ್ಮೆ ಬರಲಿಲ್ಲ ಅಂದರೆ ಕೇಳಬೇಕು, ಈ ಕ್ವಶನಿಗೆ ಏನು ಉತ್ತರ, ಅದನ್ನು ಸ್ವಲ್ಪ ಹೇಳ್ಕೊಡ್ಬೋದು. ಹಾಗೆ ಅವ್ರು ಸ್ಕೂಲಲ್ಲಿ ಹೋದರೂ ಕೂಡ ಹೇಳ್ಕೊಡ್ತಾರಲ್ವ, ಮಾರ್ಕ್ ಮಾಡಿ ಇಟ್ಕೋಬೇಕು, ಈ ಕ್ವಶನ್ ಬರಲ್ಲ ಇದು ಹೇಳ್ಕೊಡಿ ಅಂತ ಹೇಳಿ ಇನ್ನೊಮ್ಮೆ ರಿಪೀಟ್ ಮಾಡಿಕೊಂಡ್ರೆ ಅದು ಒಂದು ರೂಢಿ ಆಗತ್ತೆ. ಅವರವರೇ ಓದಿ ಅವರವರೇ ಬರೆಯೋದು ರೂಢಿ ಮಾಡಿಸ್ಬೇಕು. ಈ ಟ್ಯೂಷನ್ ಅಂತ ಹೋಗ್ತಾರಲ್ವ, ಟ್ಯೂಷನು ಅಗತ್ಯ ಇಲ್ಲ ಅನ್ಸತ್ತೆ. ನಮ್ಮ ಮಕ್ಕಳಿಗೆಲ್ಲ ನಾವು ಯಾವತ್ತೂ ಟ್ಯೂಷನ್ನೇ ಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ. ಎಲ್ ಕೆ ಜಿಯಿಂದ ಇರ್ಬೋದು, ಕಾಲೇಜ್ ತನಕನೂ ಟ್ಯೂಷನಿಗೆ ಮಾತ್ರ ಕಳಿಸಿಲ್ಲ. ಅವರವರೇ ಓದ್ಕೊಂಡಿರೋದು. ಅವ್ರಿಗೆ ಬರಲಿಲ್ಲ ಅಂದರೆ ಹೇಳ್ಕೊಡ್ತಿದ್ವಿ, ಸ್ಕೂಲಲ್ಲಿ ಹೋಗಿ ಕೇಳು ಅಂತಿದ್ವಿ, ಹೀಗೆ ನಾವು ಹೇಳ್ಕೊಡ್ತಿದ್ವಿ. ಬರಲ್ಲ ಅಂದಾಗ ಹತ್ತಿರ ಕೂತ್ಕೊಂಡು ಬರೀ ನೀನು ಈ ಪಾಠವನ್ನು ಪೂರ್ತಿ ಬರೆ ಅಂತ ಹೇಳೋದು, ಹೀಗೆ ಬರದೇ ಇದ್ದದ್ದನ್ನು ಕೇಳೋದು, ಮಾರ್ಕ್ ಮಾಡಿ ಇಟ್ಕೊಳ್ಳೋದು, ನಂತರ ಹೇಳ್ಕೊಡೋದು, ಈ ರೀತಿಯನ್ನು ಮಾಡಿಸ್ಬೇಕು, ಆಯ್ತಲ್ವಾ? ಹಾಗೆ ಇದು ಚಿಕ್ಕ ಮಕ್ಕಳ ವಿಷಯ ಆಯಿತು. ನಂತರ ಸ್ವಲ್ಪ ದೊಡ್ಡವರಾಗ್ತಾರಲ್ವಾ, ಏ ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸು ಅಂತ ಹೋದಾಗ ಆವಾಗ ತಾಯಿಯ ಪಾತ್ರ ಇನ್ನೂ ದೊಡ್ಡದೇ ಇರುತ್ತೆ. ತಾಯಿಯಾದವಳಿಗೆ ತಾಯಿ ಮೊಬೈಲ್ ಇಟ್ಕೊಂಡಿರೋದು, ಮಕ್ಕಳು ಓದೋದು ಮಾಡಿದರೆ ಮಕ್ಕಳು ಓದಲ್ಲ, ಅಮ್ಮನೇ ಮೊಬೈಲ್ ಹಿಡ್ಕೊಂಡಿದ್ದಾಳೆ ನಾನು ಯಾಕೆ ಮೊಬೈಲ್ ಹಿಡಿಬಾರ್ದು ಅಂತ ಅವ್ರು ಹಿಡ್ಕೊಬಿಡ್ತಾರಲ್ವ. ಈಗ ವೈ ಟಿ ಮಾಡುವವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ ಒಂದು ಸ್ವಲ್ಪ ದಿನ, ಅಂದರೆ ಮಕ್ಕಳು ಬರೋ ತನಕ ಎಲ್ಲ ಮುಗಿಸ್ಕೋಬಹುದು, ವಿಡಿಯೋ ಮಾಡೋದು, ಹಾಕೋದು, ಎಡಿಟಿಂಗ್ ಮಾಡೋದು, ಮಕ್ಕಳು ಬಂದಾಗ ಸೈಲೆಂಟ್ ಇರ್ಬೋದು. ಆದರೆ ಇದು ಲೈವಲ್ಲಿ ಮಾಡೋದು ಬಂದಾಗ ಸ್ವಲ್ಪ ಅದು ಮಕ್ಕಳಿಗೆ ಕಿರಿಕಿರಿ ಆಗತ್ತೆ. ಅಮ್ಮನೇ ಮೊಬೈಲ್ ಹಿಡ್ಕೊಂಡಿದ್ದಾಳೆ, ನಾನು ಯಾಕೆ ಹಿಡಿಬಾರ್ದು, ಮಕ್ಕಳಿರೋ ಟೈಮಲ್ಲೇ ಕೆಲವೊಮ್ಮೆ ಲೈವ್ ಮಾಡೋದು ಬಂದು ಬರುತ್ತೆ, ಆ ಟೈಮು ಫ್ರೀ ಆಗಿರುತ್ತೆ, ಮಾಡಬೇಕಾಗತ್ತಲ್ವ. ಅಲ್ಲೊಂದು ಎರಡು ಅವರು ಹೀಗೆ ಮಕ್ಕಳಿಗೆ ತೊಂದರೆ ಆಗತ್ತೆ ಸ್ವಲ್ಪ ದಿನ. ಆದರೆ ನಾನಿದು ಈಗ ಹೇಳ್ತಾ ಇರೋದು, ಈಗ ಟೆಂತು ನೈನ್ತು ಕಾಲೇಜ್ಗೆ ಹೋಗ್ತಾ ಇದ್ದಾರೆ ಅಂದಾಗ ನೀವು ಏನು ಮಾಡಬೇಕು ಗೊತ್ತಾ, ತಾಯಿಯಾದವರು ಮೊಬೈಲಿಂದ ನೀವು ದೂರ ಇರಬೇಕು, ಓಕೆನಾ? ಟಿ ವಿಯಿಂದ ನೀವು ದೂರ ಇರಬೇಕು. ಟಿ ವಿ ಆನೇ ಬೇಡ, ಮಕ್ಕಳಿದ್ದ ಮನೆಯಲ್ಲಿ ಟಿ ವಿನೇ ಬೇಡ, ಓಕೆನಾ? ಟಿ ವಿ ಯಾಕೆ ಬೇಕು?
ನಾನು ಹೇಳೋದು ಟಿ ವಿ ಯಾಕೆ ಬೇಕು? ಮೊಬೈಲಲ್ಲೇ ಎಲ್ಲವೂ ನೋಡ್ಬೋದು, ನ್ಯೂಸ್ ನೋಡ್ಬೋದು, ಸೀರಿಯಲ್ ನೋಡ್ಬೋದು, ಫಿಲ್ಮ್ ನೋಡ್ಬೋದು, ಸಾಂಗ್ ನೋಡ್ಬೋದು, ದೇವರ ಹಾಡನ್ನು ಕೇಳ್ಬೋದು, ಎಲ್ಲವೂ ಮೊಬೈಲಲ್ಲೇ ಇದೆ ಅಲ್ವಾ? ಟಿ ವಿ ಯಾಕೆ ಸುಮ್ಮನೆ ಟಿ ವಿ ಆನ್ ಮಾಡಿಡೋದು? ಮಕ್ಕಳನ್ನ ಅಭ್ಯಾಸಕ್ಕೆ ತೊಂದರೆ ಆಗುತ್ತೆ ಅಲ್ವಾ? ಮಕ್ಕಳಿಗೆ ಅಲ್ಲಿ ಲಕ್ಷ್ಯ ಹೋಗೋದು. ಹಾಗೆ ಒಂದಾಯ್ತಲ್ವ, ಆ ರೀತಿ ಬೇಡ, ಟಿ ವಿನೇ ಬೇಡ. ಹಾಗೆ ಆದಷ್ಟು ನಿಮ್ಮಲ್ಲಿ ಮಕ್ಕಳು ತುಂಬ ಜ ಓದ್ತಾ ಇದ್ದಾರೆ ಅಂದರೆ ಈ ರಿಲೇಷನ್ ಅಂತ ಇರತ್ತೆ ನೋಡಿ, ಅವರಿಗೆ ನೀವು ಒಂದು ಟೈಮ್ ಅಂತ ಕೊಡಬೇಕು. ಅವರನ್ನು ನಿಮ್ಮ ಮನೆಗೆ ಕರೆಸ್ಕೊಳ್ಳೋದು, ಹದಿನೈದು ದಿನ ಉಳಿಸ್ಕೊಳ್ಳೋದು, ಈ ರೀತಿ ಯಾವತ್ತೂ ಮಾಡ್ಲಿಕ್ಕೆ ಹೋಗಬೇಡಿ. ಅವರಿಗೆ ರಜೆ ಟೈಮಲ್ಲಿ ಬನ್ನಿ, ಈ ಟೈಮಲ್ಲಿ ಬಂದು ಉಳ್ಕೊಂಡು ಹೋಗಿ ನೀವು, ಈ ಟೈಮಲ್ಲಿ ನಮ್ಮ ಮಕ್ಕಳಿಗೆ ಓದಲಿಕ್ಕೆ ತೊಂದರೆ ಆಗತ್ತೆ, ಎಕ್ಸಾಮ್ ಟೈಮು ಹೀಗೆಲ್ಲ ಹೇಳಬೇಕಾಗತ್ತೆ. ಯಾಕಂದರೆ ನಮಗೆ ನಮ್ಮ ಮಕ್ಕಳ ಭವಿಷ್ಯ ಮುಖ್ಯ ಆಗಿರತ್ತೆ ಅಲ್ವಾ? ಅವರು ಈಗ ಏನು ಎಲ್ಲರೂ ಬಂದುಬಿಟ್ಟಿದ್ದಾರೆ ಮನೆಗೆ, ಐದಾರು ಜನ ರಿಲೇಷನ್ ಎಲ್ಲ ಸೇರ್ಕೊಂಡು ಬಂದುಬಿಟ್ಟಿದ್ದಾರೆ ಅಂದರೆ ಒಂದು ಅಕ್ಷರ ಓದಲ್ಲ ನೋಡಿ, ಅವ್ರ ಜೊತೆನೇ ಇದ್ಬಿಡ್ತಾರಲ್ವ, ತೊಂದರೆ ಆಗತ್ತೆ. ಅಂಥ ಸಂದರ್ಭದಲ್ಲಿ ನೀವು ಅವರಿಗೊಂದು ಅಥವಾ ಒಂದು ರವಿವಾರ ಕರೆದು ಅವರಿಗೆ ಒಂದಿನ ಇಟ್ಟು ಕಳಿಸ್ಬೋದು. ಹೀಗೆ ಮಾಡಿ ಹದಿನೈದು ದಿನ ಇಟ್ಕೊಳ್ಳೋದೆಲ್ಲ ಮಾಡೋದಿದ್ರೆ ನಿಮ್ಗದು ಮಕ್ಕಳಿಗೆ ಯಾವಾಗ ರಜೆ ಇರುತ್ತೆ ನೋಡಿ, ಆ ರಜೆ ಟೈಮಲ್ಲಿ ಕರೆಸ್ಕೊಳ್ಳೋದು ಒಳ್ಳೆಯದು. ಇದೆಲ್ಲ ತಾಯಿ ಅರ್ಥ ಮಾಡ್ಕೋಬೇಕು ಅಲ್ವಾ? ತಾಯಿ ಸ್ವಲ್ಪ ತಿಳಿದು ಹೇಳಿದರೆ ಅರ್ಥ ಆಗತ್ತೆ. ಇಲ್ಲ ಅಂದರೆ ಏನು ಮಾಡಬೇಕು ಗೊತ್ತಾ, ನಾವು ಕೆಲವೊಂದು ಕೆಲವೊಂದು ಸಂಬಂಧಿಕರಿಗೆ ಹೇಳಲಿಕ್ಕೆ ಆಗಲ್ಲ, ಬರಬೇಡಿ ಅಂತ ಹೇಳೋದು ಕಷ್ಟನೇ ಇದೆ ಕೆಲವೊಮ್ಮೆ. ಕೆಲವೊಬ್ಬರಿಗೆ ಹೇಳ್ಬೋದು, ಕೆಲವೊಬ್ಬರಿಗೆ ಬೇಜಾರಾಗತ್ತೆ ಅಲ್ವಾ? ಅಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದು ರೂಮಲ್ಲಿ ಹಾಕಿಬಿಡ್ಬೇಕು. ಅವ್ರ ಟೈಮ್ ಬಂತು ಅಂದಾಗ ರೂಮಲ್ಲಿ ಹಾಕಿಬಿಡ್ಬೇಕು. ಈ ರೀತಿ ಮಾಡಬೇಕು. ಓದ್ಕೊಳ್ಳೋ ಟೈಮಲ್ಲಿ ಓದ್ಕೊಂಡು ಹೊರಗೆ ಬಾ, ನಂತರ ನೀನು ಜೊತೆಯಲ್ಲಿ ಇರು, ಈ ರೀತಿ ಮಾಡ್ಬೋದು. ಅಂದರೆ ಕೆಲವೊಬ್ಬರಿಗೆ ಹೇಳಲಿಕ್ಕಾಗಲ್ಲಲ್ವ, ನಮಗೆ ಮಕ್ಕಳಿಗೆ ಅಭ್ಯಾಸ ತೊಂದರೆ ಆಗುತ್ತೆ, ನೀವು ಹದಿನೈದು ದಿನ ಇಪ್ಪತ್ತು ದಿನ ನಮ್ಮನೇಲಿ ಇದ್ದು ಬಿಟ್ಟರೆ ತೊಂದರೆ ಆಗತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ನೀವು ಮಕ್ಕಳಿಗೆ ರೂಮಲ್ಲಿ ಹಾಕಿ ಇಡೋದು ಬೆಸ್ಟು. ಅವ್ರ ಟೈಮಿಗೆ ಅವರು ಓದ್ಕೊಂಡು ಹೊರಗೆ ಬರಬೇಕು, ಈ ರೀತಿ ಮಾಡಬೇಕು. ನಂತರ ನಾನು ಹೇಳಿದ್ನಲ್ವ, ಮೊಬೈಲು ಮತ್ತು ಟಿ ವಿಯಿಂದ ತಾಯಿ ದೂರ ಇರಬೇಕು. ನಂತರ ಏನು ಗೊತ್ತಾ, ನೀವು ಬೆಳಿಗ್ಗೆ ಬೇಗ ಏಳೋದನ್ನು ರೂಢಿ ಮಾಡ್ಕೋಬೇಕು. ತಾಯಿ ಆದವರು ಮಕ್ಕಳಿಗೋಸ್ಕರ, ಮಕ್ಕಳ ಭವಿಷ್ಯಕ್ಕೋಸ್ಕರ ನೀವು ಬೇಗ ಏಳಬೇಕು. ನೀವು ಬೇಗ ಎದ್ದರೆ ಮಕ್ಕಳು ಕೂಡ ಎದ್ಕೊಂಡು ಮನೆ ತುಂಬ ಗಲಾಟೆ ಮಾಡಿಬಿಡ್ತಾರೆ. ನೀವು ಎದ್ಕೊಂಡು ಗಲಾಟೆ ಮಾಡಬೇಕು, ಎದ್ದುಕೊಂಡು ಬೇಗ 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 ಮನೆ ಕೆಲಸ, ಪಾತ್ರೆ ತೊಳೆಯೋದು, ಗುಡಿಸೋದು, ಒರೆಸೋದು, ಹೀಗೆ ಓಡಾಡಿಕೊಂಡು ಮನೆಯಲ್ಲಿ ದೇವ್ರದ್ದು ಸಾಂಗ್ ಹಾಕಬೇಕು. ಆವಾಗೆಲ್ಲ ಈ ಮಕ್ಕಳಿಗೆಲ್ಲ ಏಳ್ಸಾಕಬೇಕು. ಸಾಧಾರಣ ಒಂದು ಐದು ಗಂಟೆಗೆ ಏಳಿಸೋದನ್ನೇ ರೂಢಿ ಇಡಬೇಕು. ನೀವು ಕೂಡ ಬೇಗ ಎದ್ಕೊಂಡು ನೀವೇನಾದರೂ ಕೆಲಸ ಮಾಡ್ಬೋದಲ್ವಾ ಮಕ್ಕಳ ಜೊತೆನೆ. ಈ ರೀತಿ ಬೇಗ ನೀವು ಎದ್ದು ಮಕ್ಕಳಿಗೆ ಬೇಗ ಏಳೋ ರೂಢಿಯನ್ನು ಮಾಡಿಸ್ಬೇಕು. ರಾತ್ ಹಾಂ ಅಂದರೆ ಬೆಳಿಗ್ಗೆ, ರಾತ್ರಿ ಮಲಗುವಾಗಲೂ ಅಷ್ಟೇ. ಟೆಂತ್ ಮಕ್ಕಳು ಓದ್ತಾ ಇದ್ದಾರೆ ಅಥವಾ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಕ್ಕಳು ಓದ್ತಾ ಇದ್ದಾರೆ, ಅವರಿಗೆಲ್ಲ ತುಂಬ ಅಂದರೆ ದೊಡ್ಡವರಾಗಿರ್ತಾರಲ್ವ, ತುಂಬ ಓದೋದಿರುತ್ತೆ. ಈಗ ಒಂದು ಬೆಳಿಗ್ಗೆ ಒಂದು ಐದು ಗಂಟೆಯಿಂದ ಎದ್ಕೊಂಡು ಓದ್ಬೋದು, ರಾತ್ರಿ ಒಂದು ಹನ್ನೆರಡು ಗಂಟೆ ತನಕ ಓದ್ಬೋದಲ್ವ. ಅಂಥ ಸಂದರ್ಭ ಬ ಬರುತ್ತೆ. ಆವಾಗ ತಾಯಿಯಾದವರು ಆ ಮಕ್ಕಳಿಗೋಸ್ಕರ ಐದು ಗಂಟೆಗಲ್ಲ, ನಾಲ್ಕು ಗಂಟೆಗೆ ಎದ್ಕೋಬೇಕು. ಒಂದು ಹನ್ನೆರಡು ಗಂಟೆ ತನಕ ಮಕ್ಕಳ ಜೊತೆ ಇರಬೇಕು. ನೀವು ಕೂಡ ನೀವು ಏನಾದರೂ ಒಂದು ವರ್ಕ್ ಮಾಡೋದು, ನೂರೆಂಟು ಕೆಲಸ ಇರತ್ತಲ್ವ ತಾಯಿ ಆದವರಿಗೆ, ಮನೆ ಅಂದಮೇಲೆ ಏನಾದರೂ ಒಂದು ಕೆಲಸ ಮಾಡೇ ಮಾಡ್ತಾರೆ ಈಗ ಯಾರಾದರೂ ಅಷ್ಟೇ. ನೀವು ಕೂಡ ಮಕ್ಕಳ ಜೊತೆ ಕೂತ್ಕೊಳ್ಳಿ, ಒಂದು ಬುಕ್ಕು ಓದ್ತಾ ಇರಿ. ನೀವು ಕೂಡ ಮಕ್ಕಳದೇ ಬುಕ್ ತಗೊಂಡು ಓದ್ತಾ ಕೂತ್ಬೋದಲ್ವ, ನೀನು ಓದ್ಕೊ ನಾನು ಕೂತ್ಕೋತೀನಿ ಹನ್ನೆರಡು ಗಂಟೆ ತನಕ ಅಂತ ನೀವು ಕೂತ್ಕೋಬೋದು. ಈ ರೀತಿ ಮಾಡಬೇಕಾಗತ್ತೆ. ಮಕ್ಕಳಿಗೋಸ್ಕರ ಹನ್ನೆರಡು ಗಂಟೆ ತನಕ ಕೂತ್ಕೋಬೇಕು, ಬೆಳಿಗ್ಗೆ ಬೇಗ ಏಳಬೇಕು. ಇದು ಸ್ವಲ್ಪ ದೊಡ್ಡದಾದ ಮಕ್ಕಳಿಗೆ ನಾನು ಹೇಳ್ತಾ ಇರೋದು. ಇದೆಲ್ಲ ತಾಯಿಯ ಕರ್ತವ್ಯ ಆಗಿರುತ್ತೆ. ಮಕ್ಕಳ ಭವಿಷ್ಯಕ್ಕೋಸ್ಕರ ತಾಯಿಯಾದವಳು ಈ ರೀತಿ ಇರಲೇಬೇಕು. ಇಲ್ಲಾಂದರೆ ಮಕ್ಕಳು, ಈಗಿನ ಮಕ್ಕಳು ಗೊತ್ತಲ್ವಾ, ಸ್ವಲ್ಪನೂ ನಾವು ಆ ಕಡೆ ಈ ಕಡೆ ಆಗದೆ ಇರುವಾಗೆ ನೋಡ್ಕೋಬೇಕಾಗತ್ತೆ. ಕಣ್ಣಲ್ಲಿ ಕಣ್ಣಿಟ್ಟು ನಾವು ನೋಡ್ಕೋಬೇಕು ಪ್ರತಿಯೊಂದು ಕ್ಷಣ ಇರ್ಬೋದು. ಅವರು ಸ್ಕೂಲಿಗೆ ಹೋಗಿದ್ದಾರೆ ಅಂದರೆ ನಾವು ಸ್ಕೂಲಲ್ಲಿ ವಿಚಾರಿಸ್ಬೇಕು. ಒಂದಿನ ಎರಡು ದಿನ ಹೀಗೆ ಸ್ಕೂಲ್ ಬಿಟ್ಟಾಗ ಬಿಡುವ ಟೈಮಲ್ಲಿ ಹೋಗಬೇಕಾಗತ್ತೆ. ಈ ಮಕ್ಕಳು ಸ್ಕೂಲಿಂದ ಸರಿಯಾದ ಟೈಮಿಗೆ ಬರ್ತಾರಾ ಇಲ್ವಾ ಅಂತ ತಿಳ್ಕೊಬೇಕು. ಒಂದಿನ ಲೇಟ್ ಆಯಿತು ಅಂದರೆ ಇನ್ನೊಂದಿನ ಹೋಗಿ ಸ್ಕೂಲ್ ಎದುರುಗಡೆ ಹೋಗಿ ಸುಮ್ಮನೆ ನಿಂತ್ಕೋಬೇಕು, ಈ ಮಕ್ಕಳು ಎಲ್ಲಿಗೆ ಹೋಗ್ತಾರೆ ಎಲ್ಲಿಗೆ ಬರ್ತಾರೆ ಅಂತ. ಆವಾಗ ನಾವು ಮಕ್ಕಳನ್ನು ಕಂಟ್ರೋಲಿಗೆ ತರ್ಬೋದು ಅಲ್ವಾ. ನಾವು ಮಕ್ಕಳಲ್ಲಿ ದೊಡ್ಡ ಕಣ್ಣಿಟ್ಕೋಬೇಕು. ಹಾಗೆ ಸ್ಕೂಲ್ ಬ್ಯಾಗನ್ನು ನಾವು ಆವಾಗ ಆವಾಗ ಚೆಕ್ ಮಾಡ್ತಾ ಇರಬೇಕು, ಏನೇನಿದೆ ಏನೇನು ಇಟ್ಕೊಂಡಿದ್ದಾರೆ ಮಕ್ಕಳು. ಹಾಗೆ ಆ ಮಕ್ಕಳಿಗೆ ಯಾರೆಲ್ಲ ಫ್ರೆಂಡ್ಶಿಪ್ ಇದ್ದಾರೆ ಅದು ಕೂಡ ನಾವು ರೂಢಿಯಲ್ಲಿ ಅಂದರೆ ಫ್ರೆಂಡ್ಶಿಪ್ ಇದ್ದಾರೆ ಅಂತ ನಾವು ತಿಳ್ಕೊಬೇಕು. ಯಾವ್ಯಾವ ಮಕ್ಕಳಿದ್ದಾರೆ, ನೂರೆಂಟು ಮಕ್ಕಳನ್ನ ಫ್ರೆಂಡ್ಶಿಪ್ ಮಾಡ್ಕೋತಾರಲ್ವ, ಎಲ್ಲೂ ಹೊರಗಡೆ ಅಂತೂ ಬಿಡಲೇಬಾರ್ದು. ಎಲ್ಲಾದರೂ ಹೋಗಬೇಕಾ ತಾಯಿ ತಂದೆನೇ ಕರ್ಕೊಂಡು ಹೋಗಬೇಕು. ಹೀಗೆ ಯಾವುದೇ ಫ್ರೆಂಡ್ಸ್ ಜೊತೆ ಒಂದು ಸಲನೂ ಅವರನ್ನು ಬಿಡಬಾರ್ದು. ಒಂದು ಸಲ ನೀವು ಬಿಟ್ಟಿದ್ರಿ ಅಂದರೆ ಮುಗೀತು, ಅವರು ಹೈಸ್ಕೂಲು ಕಾಲೇಜು ಅಂತ ಫ್ರೆಂಡ್ಸ್ ಜೊತೆನೇ ಜೀವನ ಮಾಡಿಬಿಡ್ತಾರೆ. ಅವರು ನಿಮ್ಮ ಜೊತೆ ಬರಲ್ಲ ನಾಳೆಗೆ. ನೀವೇ ಎಲ್ಲಿಗಾದರೂ ಹೋಗ್ತೀರಾ, ನಿಮ್ಮ ಜೊತೆಗೆ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಬರಬೇಕು. ಈ ರೀತಿ ನೀವು ಯಾವ ರೀತಿ ಬೆಳೆಸ್ತೀರಿ ನೋಡಿ, ಅದು ಆ ಮಕ್ಕಳಿಗೆ ಅದು ರೂಢಿಯಾಗಿಬಿಡತ್ತೆ ಅಲ್ವಾ. ಹೌದಲ್ವಾ, ನಮ್ಮ ಅಪ್ಪ ಅಮ್ಮನೇ ಕರ್ಕೋಗ್ತಾರೆ ಅಂತ ಅವ್ರು ಬಂದುಬಿಡ್ತಾರೆ. ನಾವು ಎಲ್ಲಿಗಾದರೂ ಹೋಗೋಣ ಬಾ ಅಂದರೆ ಬಂದುಬಿಡ್ತಾರೆ ಅಲ್ವಾ, ಅದು ರೂಢಿಯಲ್ಲಿ ಇದ್ದು ಬಿಡತ್ತಾ. ಹಾಗಾಗಿ ನಾವು ಯಾವ ರೀತಿ ಬೆಳೆಸ್ತೀವಿ ಆ ರೀತಿ ಮಕ್ಕಳು ಇರ್ತಾರೆ. ನಾವು ಮನೆಯಿಂದ ಹೊರಗಡೆ ಎಲ್ಲ ಬಿಡೋದಾಗಲಿ, ಫ್ರೆಂಡ್ಸ್ ಜೊತೆ ಕಳಿಸೋದಾಗಲಿ, ದೂರ ದೂರ ಕಳಿಸೋದು ಬೇಡ. ನಮ್ಮ ಏರಿಯಾದಲ್ಲಿ ಏರಿಯಾದ ಮಕ್ಕಳ ಜೊತೆ ಇರೋದು ಸಹಜ ಅಲ್ವಾ. ಮಕ್ಕಳ ಜೊತೆ ಇರ್ತಾರೆ, ಏರಿಯಾದ ಜೊತೆ ಮಕ್ಕಳ ಜೊತೆ ಏನೋ ಒಂದು ಟೈಮ್ ಪಾಸ್ ಮಾಡ್ತಾರೆ ಕೆಲವೊಂದು ಕೆಲವೊಮ್ಮೆ ಅದೆಲ್ಲ ತೊಂದರೆ ಆಗಲ್ಲ. ದೂರ ದೂರದ ಮಕ್ಕಳ ಜೊತೆ ಹೋಗ್ಬಿಡೋದು ಹೀಗೆಲ್ಲ ಮಾಡಿದಾಗ ತಂದೆ ತಾಯಿ ಕುತ್ತಿಗೆಗೆ ಬಂದುಬಿಡತ್ತೆ, ಓಕೆನಾ. ಹಾಗಾಗಿ ತಾಯಿ ಆದವರು ತುಂಬ ತುಂಬ ಕಾಳಜಿ ವಹಿಸಬೇಕು ಮಕ್ಕಳ ಬಗ್ಗೆ. ಚಿಕ್ಕವರಿದ್ದಾಗಿದ್ದನು ದೊಡ್ಡವರಾಗೋ ತನಕ ಅವರಿಗೊಂದು ಜಾಬ್ ಅಂತ, ಅವರೊಂದು ಕೆಲಸ ಅಂತ ಹೇಳ್ಕೋಬೇಕಲ್ವ, ಅಲ್ಲಿ ತನಕನೂ ಜವಾಬ್ದಾರಿ ಇದೆ. ನಂತರನೂ ಕೂಡ ಜವಾಬ್ದಾರಿ ಇದೆ. ಅವ್ರದ್ದು ಮದುವೆ ಎಲ್ಲ ಬರುತ್ತೆ ಅಂಥ ಟೈಮಲ್ಲೂ ಜವಾಬ್ದಾರಿ ಇದೆ. ಪ್ರತಿ ತಂದೆ ತಾಯಿ ಆದವರಿಗೆ ಕೊನೆ ತನಕನೂ ಮಕ್ಕಳ ಮೇಲೆ ಜವಾಬ್ದಾರಿ ಇರಲೇಬೇಕು, ಒಂದು ಕಣ್ಣು ಇರಲೇಬೇಕು, ಓಕೆನಾ. ಅವ್ರ ಭವಿಷ್ಯದ ಬಗ್ಗೆನೇ ಒಳ್ಳೆಯದನ್ನು ಹೇಳ್ತಾ ಬರಬೇಕು. ಹಾಗಲ್ಲ ಹೀಗೆ ಅವರು ಆವಾಗ ಏನಾಗುತ್ತೆ ಗೊತ್ತಾ, ಅವರಲ್ಲಿ ನನಗೂ ಒಂದು ತಂದೆ ತಾಯಿ ಇದ್ದಾರೆ, ಹೇಳುವವರು ಕೇಳುವವರು ಇದ್ದಾರೆ, ನನಗೆ ತಂದೆ ತಾಯಿ ಇದ್ದಾರೆ ಅನ್ನೋದು ಬೆಲೆ ಇಡ್ತಾರೆ ಅಲ್ಲಿ. ನಾವು ಚಿಕ್ಕಂದಿನಿಂದ ಹೇಳ್ತಾ ಬಂದರೆ ಹಾಗಲ್ಲ ಹೀಗೆ ಅಂತ ಹೇಳ್ತಾ ಬರಬೇಕು. ಕೆಲವೊಂದು ಮಕ್ಕಳಿಗೆ ಸಿಟ್ಟು ಬರುತ್ತೆ ತಂದೆ ತಾಯಿ ಏನಾದರೂ ಹೇಳಿದ್ರೆ ಸ್ವಲ್ಪ ದೊಡ್ಡವರಾದಾಗ.
ಆವಾಗಲೂ ಕೂಡ ಸಿಟ್ಟು ಬಂದರೂ ಕೂಡ ನಾವು ಹೇಳೋದನ್ನು ಬಿಡಬಾರ್ದು, ಕುಳಿಸ್ಕೊಂಡು ಮಾತಾಡಬೇಕು, ಹಾಗಲ್ಲ ಹೇಗೆ ಅಂತ. ಅದಕ್ಕೆ ಅದು ಸಿಟ್ಟು ಬರೋದು ಯಾವಾಗ ಗೊತ್ತಾ? ನೀವು ಚಿಕ್ಕವರಿದ್ದಾಗಲೇ ಅವರನ್ನು ಫ್ರೆಂಡ್ಸ್ ಜೊತೆಲೇ ಬಿಟ್ಬಿಡ್ತೀರಿ ಅಲ್ವಾ, ಅದು ದೊಡ್ಡದ ಕೂಡ ಅದೇ ರೂಢಿ ಆಗಿಬಿಡುತ್ತೆ, ನಿಮಗೆ ಉಲ್ಟಾ ಮಾತಾಡ್ತಾರೆ, ಈ ರೀತಿಯೆಲ್ಲ ಆಗ್ಬಿಡುತ್ತೆ. ಅದಕ್ಕೆ ಚಿಕ್ಕವರಿದ್ದಾಗಲೂ ಒಂದು ರೂಢಿ ಸಂಪ್ರದಾಯವನ್ನು ಮಕ್ಕಳಲ್ಲಿ ಬೆಳೆಸಬೇಕಾಗತ್ತೆ. ಓಕೆನಾ? ಇವತ್ತಿನ ವಿಡಿಯೋ ಇಷ್ಟೇ. ಚಿಕ್ಕವರಿಂದ ದೊಡ್ಡವರಾಗೋ ತನಕ ಯಾವ ರೀತಿ ಮಕ್ಕಳನ್ನು ತಾಯಿಯಾದವರು ನೋಡ್ಕೋಬೇಕು ಅಂತ, ಹಾಗೆ ಅವರಿಗೆ ಸರಿಯಾದ ಫುಡ್ಡನ್ನು ಕೊಡಬೇಕು, ಟೈಮ್ ಟು ಟೈಮ್ ಏನೇನು ಬೇಕು ಎಲ್ಲವೂ ಕೊಡಿಸ್ಬೇಕು ಅಲ್ವಾ. ಅವು ನಮ್ಗೆ ಗೊತ್ತಿರತ್ತಲ್ವ ನಮ್ಮ ಮಕ್ಕಳಿಗೆ ಏನು ಬೇಕು, ಅವ್ರಿಗೆ ಓದಲಿಕ್ಕೆ ಏನು ಬೇಕು, ಎಲ್ಲವೂ ತಂದೆ ತಾಯಿಗೆ ಗೊತ್ತಿರತ್ತೆ. ಅವ್ರಿಗೆ ಯಾವುದಕ್ಕೂ ತೊಂದರೆ ಮಾಡಬಾರ್ದು, ಅರ್ಥ ಮಾಡ್ಕೋಬೇಕು ನಾವು ಅಷ್ಟೇ. ಅವರಿಗೆ ಒಳ್ಳೆ ಜೀವನವನ್ನು ಕೊಡೋದ್ರಲ್ಲಿ ನಾವು ಕಷ್ಟಪಡಬೇಕು. ಇದು ತಾಯಿ ತಂದೆ ಆದವ್ರದ್ದು ಕರ್ತವ್ಯ. ಆದರೆ ತಾಯಿಯ ಪಾತ್ರ ತುಂಬಾ ಇರುತ್ತೆ ಒಂದು ಮಕ್ಕಳ ಭವಿಷ್ಯದ ಬಗ್ಗೆ ತುಂಬಾ ಇರುತ್ತೆ ಅಲ್ವಾ. ನನಗೆ ಗೊತ್ತಿರೋದನ್ನು ಒಂದು ಸಣ್ಣ ವಿಡಿಯೋ ಹಾಕಿದ್ದೀನಿ, ಇದು ಎಲ್ರಿಗೂ ಯೂಸ್ ಆಗತ್ತೆ. ಓಕೆನಾ? ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗದೆ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you.